ಸಾಮಾನ್ಯವಾಗಿ ದಿನಾಲು ಸಾರ್ ಮಾಡ್ತಲೇ ಇರ್ತೇವೆ. ಈಗ ಹಸಿ ತೊಗರಿಕಾಯಿ ಬರುವ ಕಾಲ. ಅದಕ್ಕೆ ರುಚಿಯ ಬದಲಾವಣೆಗಾಗಿ ಇಂದು ಸುಲಭವಾಗಿ ಬೇಗನೆ ಮಾಡುವಂತ ಹಸಿ ತೊಗರಿ ಕಾಳು ಉಪಯೋಗಿಸಿ ಮಾಡುವ ರಸಂ ಅಥವಾ ಸಾರಿನ ರೆಸಿಪಿ ನೋಡೋಣ. ಇವತ್ತು ಸುಲಭವಾಗಿ ಹಸಿ ತೊಗರಿ ಕಾಳಲ್ಲಿ ಸಾರು ಮಾಡೋದನ್ನ ಹೇಗೆ ಅಂತ ನೋಡೋಣ ಬನ್ನಿ. ಇವತ್ತು ಅದಕ್ಕೆ ಬೇಕಾಗುವಂತ ಸಾಮಾನು 1 ಕಪ್ಪು ಹಸಿ ತೊಗರಿ ಕಾಳು ಬಿಡಿಸಿಟ್ಕೊಂಡಿದ್ದೀನಿ, ಬಿಡಿಸಿ ತೊಳೆದಿಟ್ಕೊಂಡಿದ್ದೀನಿ. ಆಮೇಲೆ ಒಂದ್ 5 ಸ್ಪೂನ್ ಆಗುವಷ್ಟು ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಒಂದು 3 ಎಲೆಯಷ್ಟು ಹುಣಸೆ ಹಣ್ಣು, 2 ಟೊಮೊಟೊ, ಸಾರಿನ ಪುಡಿ 1.25 ಸ್ಪೂನು ಸಾರಿನ ಪುಡಿ ತಗೊಳ್ಳಿ, ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆ, ಮತ್ತೆ ಕಾಯಿ ತುರಿ. ಬೇಕಾದಲ್ಲಿ ಬೆಳ್ಳುಳ್ಳಿ ಹಾಕೋಬಹುದು, ಇಲ್ಲದೆ ಹೋದ್ರೆ ಇಲ್ಲ. ಒಂದ್ 2 ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಸಾಸಿವೆ ಹಾಕೋಣ. ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಚಟ ಚಟ ಅಂತ ಇದೆ. ಈಗ ಹಸಿ ಕಾಳನ್ನ ಹಾಕ್ತಾ ಇದ್ದೀನಿ, ಬೇಗ ಬೇಯ್ಕೊಳ್ಳುತ್ತೆ. ಆಮೇಲೆ ಅದ್ರ ಜೊತೆ ಟೊಮೊಟೊ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರ್ ಹಾಕಿ, ಒಂದು ಅದು ಮುಳುಗುವಷ್ಟು ನೀರ್ ಹಾಕಿ ಮುಚ್ಚಿಟ್ಬಿಡಿ. ಅದು ಕಾಳು ಬೇಯ್ಕೊಳ್ಳಿ, ಸಿಮ್ಮಾಗಿಟ್ಬಿಡಿ. ನೋಡಿ, ಕಾಳು ಬೆಂದಿದೆ, ಕಾಳು ಬೆಂದಿದೆ. ಸ್ಟವ್ ಆಫ್ ಮಾಡ್ಕೊಂಬಿಡಿ. ಈಗ ಮಿಕ್ಸಿ ಜಾರ್ಗೆ ಬೆಂದಿರೋ ಟೊಮೊಟೊನ ಹಾಕೊಳ್ಳಿ. ಸ್ವಲ್ಪ ಆರ್ಲಿ ಅದು. ಅದ್ರ ಜೊತೆಗೆ ನೋಡಿ ಒಂದಿಷ್ಟು ಕಾಳು ಇನ್ನೊಂಚೂರು ಹಾಕೊಳ್ಳಿ. ನೋಡಿ, ಇದು ಈ ಬೌಲಲ್ಲಿ ಬರ್ತಿ ಸಾರಾಗತ್ತೆ, ಮುಕ್ಕಾಲಿಂದ ಒಂದು ಪೂರ್ತಿ ಸಾರು ಮಾಡ್ಕೋಬಹುದು. ಇಷ್ಟು ಕಾಳು ಬಿಟ್ಟಿದ್ದೀನಿ, ಅಷ್ಟೊಂದು ರುಬ್ಬಕ್ ತಗೊಂಡಿದ್ದೀನಿ. ಸ್ವಲ್ಪ ಬಿಸಿ ಆರ್ಲಿ ಅದು. ಸ್ವಲ್ಪ ತಣ್ಣಗಾಗಿದೆ. ಈಗ ಅದೇ ಮೆಣಸಿನ ಪುಡಿ ಇಟ್ಕೊಂಡಿದ್ನಲ್ಲ, ನಿಮ್ ಖಾರಕ್ಕೆ ತಕ್ಕಷ್ಟು ಹಾಕೊಳ್ಳಿ. ಆಮೇಲೆ ಒಂದ್ ಸ್ವಲ್ಪ ಕಾಯಿ ತುರಿ ಒಂದ್ 5 ಸ್ಪೂನು, ಬೇಕಾದವರು ಬೆಳ್ಳುಳ್ಳಿ ಹಾಕೊಳ್ಳಿ, ಚೆನ್ನಾಗಿರತ್ತೆ. ಆಮೇಲೆ ಸ್ವಲ್ಪ ಜೀರಿಗೆ ಪುಡಿ, ಚೂರು ಹುಣಸೆ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಮಿಕ್ಸಿ ಮಾಡ್ಕೊಳ್ಳಿ. ನೋಡಿ, ಒಂಚೂರು ಇನ್ನೊಂದ್ ಸ್ವಲ್ಪ ನೀರ್ ಹಾಕೊಂಡು ಪೇಸ್ಟ್ ಆಗಿ ಮಾಡ್ಕೊಳ್ಳಿ. ನೋಡಿ, ಹಿಂಗೆ ಪೇಸ್ಟ್ ಆಗಿ ಆಗಿದೆ. ನೋಡಿ, ಎಲ್ಲ ಈ ಕಾಳಿನ ಸಾರೊಳಗ ಹಾಕೊಳ್ಳಿ. ಏನು ವೇಸ್ಟ್ ಮಾಡಬೇಡಿ, ಎಲ್ಲ ತೊಳೆದ್ಬಿಟ್ಟು ಹಾಕಿ. ನೋಡಿ, ಎಲ್ಲ ತೊಳೆದು ನೀರ್ ಹಾಕ್ತಾ ಇದ್ದೀನಿ. ನಾನು ಒಂಚೂರು ಬೆಲ್ಲ ಹಾಕ್ತಾ ಇದ್ದೀನಿ. ನಿಮಗ್ ಬೇಡ ಅಂದವರು ಅದನ್ನ ಸ್ಕಿಪ್ ಮಾಡಿ, ನಮಗ್ ಬೇಕು ಅಂತ ನಾವು ಹಾಕೋತಾ ಇದೀವಿ. ನೋಡಿ, ಈಗೆಲ್ಲ ತೊಳೆದು ನೀರ್ ಹಾಕಿದ್ದೀನಿ.
ನೋಡಿ, ಈ ಕನ್ಸಿಸ್ಟೆನ್ಸಿ ಮಾಡ್ಕೊಂಡಿದ್ದೀನಿ. ಈಗ ಸ್ಟವ್ ಹಚ್ತಾ ಇದ್ದೀನಿ, ಕುದಿಯಕ್ಕೆ ಇಡ್ತಾ ಇದ್ದೀನಿ. ಸಣ್ಣ ಉರಿಲೇ ಕುದೀಲಿ. ನೋಡಿ, ಈಗ ಸಾರು ಕುದಿಯಕ್ ಬರ್ತಾ ಇದೆ, ಒಳ್ಳೆ ಘಮ ಘಮ ಅಂತ ಇದೆ. ಈಗ ಒಂಚೂರು ಕರ್ಬೇವಿನ ಸೊಪ್ಪು ಹಾಕೊಂಡ್ಬಿಡಿ. ಹಾಕೊಂಡು ಇದೇ ತಿಳಿ ತಗೊಂಡು ನಾನೇನ್ ಮಾಡ್ತೀನಿ, ಸ್ವಲ್ಪ ಇಂಗು ತಗೊಂಡಿದ್ದೀನಿ ನೋಡಿ, ಒಂಚೂರು ಇಂಗು ತಗೊಂಡಿದ್ದೀನಿ. ಆ ಇಂಗಿಗೆ ಈ ಸಾರನೆ ಹಾಕೊಂಡು ಕದ್ರಬಿಟ್ಟು ಹಾಕ್ತೀನಿ ಅಷ್ಟೆ. ಪೇಸ್ಟ್ ತರ ಮಾಡಿ ಹಾಕ್ತೀನಿ. ನೋಡಿ, ಇನ್ನೊಂದು ಕುದಿ ಕುದ್ರೆ ಸಾಕು, ಸಾರು ರೆಡಿಯಾಗಿದೆ, ಘಮ ಘಮ ಅಂತ ಇದೆ. ನೋಡಿ, ಬಿಸಿ ಅನ್ನಕ್ಕೆ ಹಸಿ ತೊಗರಿ ಕಾಳು ಸಾರು ತುಂಬಾ ರುಚಿಯಾಗತ್ತೆ. ಅನ್ನಕ್ಕೆ ಹಾಕೊಂಡು ತಿನ್ಬೋದು, ಮುದ್ದೆಗೂ ತುಂಬಾ ಚೆನ್ನಾಗಿರುತ್ತೆ ಕಾಳು ಸಾರು. ಇದಕ್ಕೆ ತುಪ್ಪ ಹಾಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ. ನೋಡಿ, ಕಾಳು ಸಾರ್ಗೆ ಒಂಚೂರು ಉಪ್ಪಿನಕಾಯಿ ಹಾಕೊಂಡು ತಿಂದ್ರೆ ಫಸ್ಟ್ ಕ್ಲಾಸ್ ಆಗಿರುತ್ತೆ. ನೀವು ಮಾಡಿ ಕಾಮೆಂಟ್ ಬಾಕ್ಸ್ ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮಾಡಿಸಿ. ನಮಸ್ಕಾರ.